ಆನೆ ಹುಲಿ ಕಾಟ ಜಾಸ್ತಿ, ನಡೆಯೋಕ್ಕೆ ಕಷ್ಟ.
ರಾತ್ರಿ ಹೊತ್ತು ಏನಾದರೂ ಗಾಡಿ ಹೇಳಿದ್ರೆ ಆ ಗಾಡಿನವರು ಯಾರು ಬರೋದಿಲ್ಲ.
ನಮಗೆ ಪ್ರಾಣಿಯಿಂದ ಭಾರಿ ಹಿಂಸೆ ಉಂಟು.
ಹುಷಾರಿಲ್ಲದೆ ಇರುವಾಗ ಇಲ್ಲಿಂದ ನಡೆಯುವತ್ತಿಗೆ 3 ಕಿಲೋಮೀಟರ್ ನಡೆಯುವತ್ತಿಗೆ ನೀರು ಹಿಡ್ಕೊಂಡು ಅಷ್ಟು ಸಂಕಟದಲ್ಲಿ ನಡೀತೀವಿ ಸರ್ ನಾವು.
ನಮಗೆ ಇಲ್ಲಿ ಹೋಗೋದು ಬರೋದು 3 3 6 ಕಿಲೋಮೀಟ್ರ್ ಅಷ್ಟೇ. ಚಿಕ್ಕ ಮಕ್ಕಳು ಇರೋದು.
ಯಾರು ಇಲ್ಲಿಗೆ ಬಂದ್ರೂ ಯಾರು ನಮ್ಮನ್ನ ಕೇಳೋರಿಲ್ಲ, ನೋಡೋರಿಲ್ಲ. ಟೀ ಕಡೆಗೆ ಓಟ್ ಹಾಕಿದ್ದೀವಿ ಸರ್, ಯಾರು ತಿರುಗಿ ನೋಡಂಗಿಲ್ಲ, ಯಾರು ಏನಿಲ್ಲ ಸರ್.
ಇವಾಗ ನಾನು ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕು ಗೋಣಿಗದ್ದೆ ಹಾಡಿನಲ್ಲಿದ್ದೀನಿ. ಅಂದರೆ ಇದು ನಾಗರಹೊಳೆ ಫಾರೆಸ್ಟ್ ಇದು. ಇಲ್ಲಿ ಆದಿವಾಸಿ ಜನಗಳು ವಾಸ ಮಾಡ್ತಾ ಇದ್ದಾರೆ. ಅಂದರೆ ಸರಿಸುಮಾರು ಒಂದು 20-22 ಕುಟುಂಬ ಇದೆ. ಮುಂಚೆ ತುಂಬ ಇದ್ದರು, ಅಂದರೆ ಒಂದು 60ರಿಂದ 70 ಕುಟುಂಬ ಇದ್ವು. ಆದರೆ ಇಲ್ಲಿ ಸಮಸ್ಯೆ ಏನು ಅಂತ ಹೇಳಿದ್ರೆ 3 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು, 3 ಕಿಲೋಮೀಟ್ರ್ ನಡ್ಕೊಂಬರ್ಬೇಕು. ಪೂರ್ಣವಾಗಿ ಕಾಡಿದು. ಸಂಜೆ 4 ಗಂಟೆ, ಸಂಜೆ 6 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ಗಂಟ ಓಡಾಡಲಿಕ್ಕೆ ಅವಕಾಶ ಇಲ್ಲ. ಯಾಕೆಂದರೆ ಕಾಡು ಪ್ರಾಣಿಗಳ ಓಡಾಟ ಇರುತ್ತೆ. ಆನೆ ಇದೆ, ಹುಲಿ ಇದೆ, ಚಿರತೆ ಇದೆ. ಈಗ ಆಲ್ರೆಡಿ ಇಲ್ಲಿ ತುಂಬ ಜನ ಸತ್ತಿದ್ದಾರೆ. ಆನೆ ತುಳಿತಕ್ಕೊಳಗಾಗಿದ್ದಾರೆ, ಹುಲಿ ದಾಳಿಯಾಗಿದೆ, ತುಂಬ ಜನ ಸತ್ತಿದ್ದಾರೆ. ಹೀಗಿರುವಾಗ ಇವಾಗ ಒಂದು ಸ್ವಲ್ಪ ಬೇಸಿಗೆ ಆಗಿರೋದ್ರಿಂದ ನಡೆಯುತ್ತೆ. ಆದರೆ ಮಳೆಗಾಲದಲ್ಲಿ ಇದೆಲ್ಲ ಬೆಳ್ಕೊಂಡ್ಬಿಟ್ಟಿರುತ್ತೆ, ಕಾಡು ಪ್ರಾಣಿಗಳ ಸಂಚಾರ ಇರುತ್ತೆ. ಇಂಥ ಟೈಮಲ್ಲಿ ಜನ ಹೇಗೆ ಓಡಾಡಬೇಕು? ಈ ಕಾಡಲ್ಲಿ 3 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು, ಮತ್ತು 3 ಕಿಲೋಮೀಟ್ರ್ ನಡ್ಕೊಂಬರ್ಬೇಕು. ಇದಲ್ಲದೆ ಇನ್ನೊಂದು ಸಮಸ್ಯೆ ಏನು ಅಂದರೆ ಒಬ್ಬೊಬ್ಬರೇ ಓಡಾಡ್ಲಿಕ್ಕೆ ಆಗಲ್ಲ.
ಗೋಣಿಗದ್ದೆ ಆಡಿ ಮತ್ತು ನಮಗೆ ಇರೋಕ್ಕೆ ಕಷ್ಟ ಸರ್, ಇಲ್ಲಿ ಓಡಾಡೋಕ್ಕೆ ಕಷ್ಟ. ಪ್ಲಾಸ್ಟಿಕ್ ಹಾಕ್ಕೊಂಡು ನಾವು ವಾಸ ಮಾಡ್ತಾ ಇರೋದು ಸರು. ಮತ್ತು ಆನೆ ಕಾಟ ಹುಲಿ ಕಾಟ ಜಾಸ್ತಿ, ನಮಗೆ ಇರೋಕ್ಕೆ ಆಗೋದಿಲ್ಲ, ಪ್ಲಾಸ್ಟಿಕ್ ಹಾಕ್ಕೊಂಡು ಇರೋದು ಸಾರು.
ನೀವು ಈ ಕಾಡೊಳಗೆ ಎಷ್ಟು ಕಿಲೋಮೀಟ್ರ್ ದೂರ ಓಡಾಡಬೇಕು?
3 ಕಿಲೋಮೀಟ್ರು ಓಡಾಡಬೇಕು ಸಾರು. ಈ ಕಡೆ 3, ಆ ಕಡೆ 3, 6 ಕಿಲೋಮೀಟ್ರು ಓಡಾಡಬೇಕು ಸರ್.
ಈಗ ಇಲ್ಲಿ ನೀವು ವಾಸ ಮಾಡ್ತಾ ಇದ್ದೀರಲ್ಲ, ಈಗ ಕಾಡು ಒಳಗಡೆ ಇದ್ದೀರಿ, ನಿಮ್ಗೆ ತೊಂದರೆ ಆಗ್ತಿದೆಯಾ ಅಥವಾ ಇಲ್ಲಿ ಏನು ಸಮಸ್ಯೆಗಳಿದೆ?
ತೊಂದರೆ ಆಗ್ತಾಯಿದೆ ಸರ್.
ಏನು ತೊಂದರೆ ಆಗುತ್ತೆ?
ನಮಗೆ ಆನೆ ಕಾಟ ಜಾಸ್ತಿ,
Eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಆನೆ ಹುಲಿ ಕಾಟ ಜಾಸ್ತಿ, ನಡೆಯೋಕ್ಕೆ ಕಷ್ಟ.
ಮಳೆ ಬಂದರೆ ಏನು ಮಾಡ್ತೀರಿ?
ಮಳೆ ಬಂದರೆ ಪ್ಲಾಸ್ಟಿಕ್ ಹಾಕ್ಕೊಂಡು, ಪ್ಲಾಸ್ಟಿಕ್ ಮನೆ ತೀರಾ ನೀರಿನೇ ಸರ್, ಅದರಲ್ಲಿ ವಾಸ ಮಾಡ್ತಾ ಇರೋದು.
ಕಾಡು ಪ್ರಾಣಿಗಳು ಬಂದರೆ ಏನು ಮಾಡ್ತೀರಿ?
ನಾವು ಒಳಗೆ ಸೇರಿಕೊಳ್ಳೋದು ಸರ್.
ನಿಮಗೆ ಭಯ ಆಗಲ್ವಾ?
ಭಯ ಆಯ್ತದೆ ಸರ್, ಏನು ಮಾಡೋದು? ಮನೆ ಬೇರೆ ಸರಿ ಇಲ್ಲ, ಇನ್ನೇನು ಮಾಡೋದು?
ಅಧಿಕಾರಿಗಳು ಯಾರಾದರೂ ಬರ್ತಾರಾ ಇಲ್ಲಿಗೆ?
ಇಲ್ಲ ಸರ್, ಯಾರೂ ಬರೋದಿಲ್ಲ.
ನೀವು ಕೇಳಿದ್ದೀರಾ?
ನಾವು ಕೇಳಿದೆವು, ಬರೋದೇ ಇಲ್ಲ ಅವರು.
ಏನಂತ ಕೇಳಿದ್ರಿ?
ನಮಗೆ ಮನೆ ಹಿಂಗೆ ಪ್ಲಾಸ್ಟಿಕ್ ಹಾಕ್ಕೊಂಡು ಇದ್ದೀವಿ ಸರ್, ಅದಕ್ಕೆ ನಮಗೆ ಮನೆ ಬೇಕಂತ ಕೇಳಿದ್ದೀವಿ, ಅವರು ಏನು ಮಾತಾಡಿಲ್ಲ ಸರ್.
ಈಗ ಹಾಗಾದರೆ ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀರಿ ನೀವು? ಈಗ ನಿಮ್ಮ ಬೇಡಿಕೆ ಏನು? ಏನು ಮಾಡಬೇಕು?
ನಾವು ಸೈಡಿಗೆ ಹೋಗ್ತೀವಿ ಅಂತ ಕೇಳೋದು ಸರ್.
ಯಾವ ಸೈಡಿಗೆ?
ಬಾರ್ಡ್ರ್ ಸೈಡಿಗೆ.
ಗೋಣಿಗದ್ದೆ ಹಾಡಿ ಸುಮಾರು 60-70 ವರ್ಷದ ಹಿಂದೆ ಭಾಳ ದೊಡ್ಡ ಹಾಡಿಯಾಗಿತ್ತು. ಭಾಳ ದೊಡ್ಡ ಹಾಡಿ ಅಂದರೆ ಸುಮಾರು 80, 90, 100 ಕುಟುಂಬ ಗಂಟ ಇಲ್ಲಿ ಆದಿವಾಸಿಗಳು ವಾಸ ಮಾಡ್ತಾಯಿದ್ರು. ಆ ಹಿನ್ನೆಲೆಯಲ್ಲಿ ಈ ಮುಖ್ಯ ರಸ್ತೆಯಿಂದ ಗೋಣಿಗದ್ದೆ ಹಾಡಿಗೆ ಸುಮಾರು 3 ಕಿಲೋಮೀಟ್ರ್ ದೂರ ಆಗುತ್ತೆ. ಅಲ್ಲಿ ಆ 3 ಕಿಲೋಮೀಟ್ರ್ ಒಳಗಡೆ ನಮ್ಮ ಆದಿವಾಸಿ ಜನಾಂಗ ಎಲ್ಲರೂ 1, 2, 3, 5 ಎಕರೆ ಗಂಟ ಗದ್ದೆಗಳು ಮಾಡ್ಕೊಂಡು ಕೃಷಿ ಮಾಡ್ಕೊಂಡು ಸುಮಾರು 100ಕ್ಕೂ ಹೆಚ್ಚು ಕುಟುಂಬ ಅಲ್ಲಿ ಬದುಕ್ತಾಯಿದ್ರು. ಸುಮಾರು ಹತ್ತಾರು ಎಕರೆ, ನೂರಾರು ಎಕರೆ ಭೂಮಿಯಲ್ಲಿ ಕೃಷಿ ಮಾಡ್ಕೊಂಡು ಬದುಕ್ತಾಯಿದ್ರು. ಆದರೆ ಇಲ್ಲಿಯ ಅರಣ್ಯ ಏನು ಅಧಿಕಾರಿಗಳು ಮತ್ತು ಅರಣ್ಯ ಇಲಾಖೆ ಅವರು ಕ್ರಮೇಣ ಆ ಆದಿವಾಸಿಗಳಿಗೇನು ಅಲ್ಲಿ ಗೋಣಿಗದ್ದೆ ಹಾಡಿಯಲ್ಲಿ ಅಂಗನವಾಡಿ ಕಟ್ಟಿಕೊಟ್ರು, ಆಶ್ರಮ ಶಾಲೆ ಕಟ್ಟಿಕೊಟ್ರು, ಆಮೇಲೆ ಸ್ಕೂಲ್ ಕಟ್ಟಿಕೊಟ್ರು, ಎಲ್ಲನೂ ಕಟ್ಟಿಕೊಟ್ಟಿದ್ದಾರೆ ಸರ್ಕಾರ. ಕರೆಂಟನ್ನು ಕೂಡ ಹಾಕ್ಕೊಟ್ಟಿದ್ದಾರೆ. ಎಲ್ಲ ಅನುಕೂಲತೆಗಳನ್ನ ಸರ್ಕಾರ ಆ ಸಂದರ್ಭದಲ್ಲಿ ಮಾಡ್ತು. ಆದರೆ ಅದನ್ನು ಕ್ರಮೇಣ ಇಲ್ಲಿಯ ಅರಣ್ಯ ಅಧಿಕಾರಿಗಳು ಏನು ನಿಧಾನಕ್ಕೆ ಆ ಆದಿವಾಸಿಗಳಿಗೆ ಕಿರುಕುಳ ಕೊಟ್ಟು ಅಲ್ಲಿ ಇವ್ರನ್ನ ಒಬ್ಬರೊಬ್ಬರನ್ನಾಗಿ ಇಲ್ಲಿಂದ ಓಡಿಸುವಂಥ, ಹೊರಹಾಕುವಂಥ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತು. ಈಗ ಅಲ್ಲಿಗೆ ಕರೆಂಟು ಹೋಗುವಂಥ ಮಾರ್ಗಗಳನ್ನು ಕೂಡ ಆನೆಗಳಿಂದ ಆ ಇದನ್ನೆಲ್ಲ ಏನು ನಾಶಪಡಿಸಿ, ಕಂಬಗಳನ್ನೆಲ್ಲ ಟ್ರಾನ್ಸ್ಫರ್ ಕಂಬಗಳನ್ನೆಲ್ಲ ನಾಶಪಡಿಸಿ ಅಲ್ಲಿಗೆ ಕರೆಂಟ್ ಇಲ್ಲದ ರೀತಿಯಲ್ಲಿ ಕೂಡ ಮಾಡಿದ್ರು. ಆಮೇಲೆ ಅಲ್ಲಿ ಆದಿವಾಸಿಗಳು ಏನು ಹತ್ತಾರು ಎಕರೆಗಳನ್ನು ಕೃಷಿ ಮಾಡ್ಕೊಂತಿದ್ರು, ಆ ಕೃಷಿ ಭೂಮಿಗೆ ಬಿದಿರುಗಳನ್ನ ನಡೆಸಿದರು. ಬಿದಿರುಗಳನ್ನ ನಡೆಸಿ ಆನೆಗಳನ್ನು ಅಲ್ಲಿ ತಗೊಬಂದು ಬಿಡುವ ಅಂತ ಕೆಲಸಗಳನ್ನ ಮಾಡಿದರು. ಆದ್ದರಿಂದ ಆದಿವಾಸಿಗಳು ಏನು ಕೃಷಿ ಮಾಡ್ತಕ್ಕಂಥ ಭೂಮಿ ಕ್ರಮೇಣ ಅದು ಆನೆಗಳ ಮತ್ತು ಪ್ರಾಣಿಗಳ ಕಾಟದಿಂದ, ಅರಣ್ಯ ಇಲಾಖೆಯ ಅಧಿಕಾರಿಗಳ ಕಾಟದಿಂದ ಅವರು ಕೃಷಿ ಮಾಡೋದು ಕೂಡ ಬಿಟ್ಟರು. ಈಗ ಅಲ್ಲಿ ಇರ್ತಕ್ಕಂಥದ್ದು ಕೇವಲ ಒಂದು ಒಂದೊಂದು ಪ್ಲಾಸ್ಟಿಕ್ ಶೆಡ್ಗಳ ಮನೆಗಳಿದ್ದಾವೆ. ಆಮೇಲೆ ಒಂದು ಅಂಗನವಾಡಿ ಮತ್ತು ಆಶ್ರಮ ಶಾಲೆ ಇದೆ. ಆದರೆ ಲೆಕ್ಕಕ್ಕಿದ್ದರೂ ಕೂಡ ಅದು ಇಲ್ದಂಗಿದೆ. ಅದು ಇವತ್ತು ನಾಳೆ ಕೂಡ ಅವು ಕೂಡ ನಾಶ ಆಗಿ ಎಲ್ಲವೂ ಕೂಡ ಖಾಲಿಯಾಗೋ ಪರಿಸ್ಥಿತಿಯಲ್ಲಿ ಇದ್ದಾರೆ. ಈಗ ಅಲ್ಲಿ ಸುಮಾರು ಹಿಂದಿನಿಂದ ಏನು 100ಕ್ಕೂ ಹೆಚ್ಚು ಕುಟುಂಬ ಅಲ್ಲಿ ವಾಸ ಇದ್ದರೋ ಇವರೆಲ್ಲರ ಕಿರುಕುಳ ತಾಳ್ನಾರ್ದೇ ಒಬ್ಬೊಬ್ಬರು ಒಬ್ಬೊಬ್ಬರು ಹಲವಾರು ಜನ ಸತ್ತೋದ್ರು, ಹಲವಾರು ಜನ ಇಲ್ಲಿಂದ ಬಿಟ್ಟು ಹೋದರು, ಇಲ್ಲಿ ಬದುಕಲಿಕ್ಕೆ ಆಗ್ಲಾರ್ದೇ. ಈಗ ಒಂದು ಹೆಚ್ಚು ಕಡಿಮೆ ಒಂದು 30 ಕುಟುಂಬ ಅಲ್ಲಿ ವಾಸ ಮಾಡ್ತಿದ್ದಾರೆ. ಹೆಚ್ಚು ಕಡಿಮೆ ಒಂದು 30 ಕುಟುಂಬ ವಾಸ ಮಾಡ್ತಿದ್ದಾರೆ. ಆ ಕುಟುಂಬಕ್ಕೆ ಯಾವುದೇ ಭದ್ರತೆ ಇಲ್ಲ. ಅಲ್ಲಿ ಕುಡಿಯೋ ನೀರು ಇರ್ಬೋದು, ರಸ್ತೆ ಇರ್ಬೋದು, ಅಥವಾ ಮನೆಗಳಿರ್ಬೋದು, ಅಥವಾ ಇನ್ಯಾವುದೇ ವಿದ್ಯುತ್ ಇರ್ಬೋದು, ಯಾವುದೇ ಭದ್ರತೆಗಳು ಈ ಹಾಡಿಗಿಲ್ಲ. ಅಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಅಡಿನಲ್ಲಿ ಅಲ್ಲಿಗೆ ನಿಜವಾಗಲೂ ಅವರ ತಂದೆ ತಾತ ಮುತ್ತಾತನ ಕಾಲದಿಂದ ಹತ್ತಾರು ಎಕರೆ ಕೃಷಿ ಮಾಡ್ಕೊ ಬಂದಂಥ ಜನ ಅವರು ಕನಿಷ್ಠ ಒಂದು ಕುಟುಂಬಕ್ಕೆ 5ರಿಂದ 10 ಎಕರೆ ಭೂಮಿಯನ್ನು ಕೊಡಬೇಕಾಗಿತ್ತು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ. ಅವರೆಲ್ಲರೂ ಅರಣ್ಯ ಹಕ್ಕು ಕಾಯ್ದೆ ಅರ್ಜಿ ಹಾಕಿದ್ದಾರೆ. ಅವ್ರಿಗೆ ಹಕ್ಕು ಭೂಮಿ ಕೊಡಬೇಕಾಗಿತ್ತು. ಆದರೆ ಅವ್ರು ಏನು ಮಾಡಿದ್ದಾರೆ, ಅರಣ್ಯ ಇಲಾಖೆಯವರ ಕುತಂತ್ರದಿಂದ ಅವರು ಅಲ್ಲಿಯ ಏನು ಕೇವಲ ಅವರು ಏನು ವಾಸ ಮಾಡ್ತಿದ್ರು ಒಂದೊಂದು ಶೆಡ್ಡು 5 ಸೆಂಟು 10 ಸೆಂಟಿಗೆ ಸೀಮಿತಗೊಳಿಸಿ ಇಲ್ಲಿಂದ ಮುಖ್ಯ ರಸ್ತೆಯಿಂದ 3 ಕಿಲೋಮೀಟ್ರ್ ಒಳಗಡೆ ಕೇವಲ 5 ಸೆಂಟು 10 ಸೆಂಟು ಒಳಗಡೆ ಗುರುತಿಸಿ ಅವರಿಗೆ ಒಂದೊಂದು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಹಕ್ಕುಪತ್ರ ಕೊಟ್ಟಿದ್ದಾರೆ. ಅದು ಭಾಳ ದೊಡ್ಡ ದುರಂತ. ಅವರಿಗೆ 5 ಎಕರೆಯಿಂದ 10 ಎಕರೆ ಗಂಟ ಕೊಡ್ಬೋದಾದಂಥ ಒಂದು ಕಾನೂನಿದೆ. ಅವರು ತಾತ ಮುತ್ತಾತನ ಕಾಲದಿಂದ ಬೆಳೆದ ಏನು ಅವರು ಮಾಡಿದಂಥ ಎಲ್ಲ ಕೃಷಿಯ ಮಾಡಿದಂಥ ಗದ್ದೆಗಳಿದ್ದಾವೆ, ಅವ್ರ ದೇವಸ್ಥಾನ ಇದೆ, ಅವ್ರ ನೆಟ್ಟ ಮರಗಳಿದ್ದಾವೆ, ಎಲ್ಲ ಅವರು ಎಲ್ಲ ಕುರುಹುಗಳು ಇದ್ದಾವೆ. ಅದನ್ನೆಲ್ಲ ಅರಣ್ಯ ಇಲಾಖೆ ಮತ್ತು ಇಲ್ಲಿಯ ಅಧಿಕಾರಿಗಳು ಮರೆಮಾಚಿ ಅವ್ರನ್ನ ಕೇವಲ 5 ಸೆಂಟು 10 ಸೆಂಟಿಗೆ ಸೀಮಿತಗೊಳಿಸಿ ಅವ್ರನ್ನ ಅಲ್ಲಿ ಕೂರಿಸಿದ್ದಾರೆ. ಅದರಿಂದ ಇವತ್ತು ಏನಾಗಿದೆ, ಆ 30 ಕುಟುಂಬ ಕೇವಲ 5 ಸೆಂಟು 10 ಸೆಂಟು ಜಾಗದ ಒಂದೊಂದು ಪ್ಲಾಸ್ಟಿಕ್ ಸೆಟ್ಗಳನ್ನ ಕಟ್ಕೊಂಡು ದಿನಕ್ಕೆ ಬೆಳಗ್ಗೆ 3 ಕಿಲೋಮೀಟ್ರು ಮೇನ್ ರೋಡಿಗೆ ಬರಬೇಕು, ಮತ್ತು ಮೇನ್ ರೋಡಿಂದ ಹೊರಗಡೆ ಕೆಲಸಕ್ಕೆ ಹೋಗಬೇಕು. ಹೊರಗಡೆ ಅಂದರೆ ಇಲ್ಲಿ ಮಾಲೀಕರ ಮನೆಗಳಿಗೆ ಹೊರಗಡೆ ಕೆಲಸಕ್ಕೆ ಹೋಗಬೇಕು, ಅರಣ್ಯದಿಂದ ಹೊರಗಡೆ ಕೆಲಸಕ್ಕೆ ಹೋಗಬೇಕು, ಮತ್ತು ರಾತ್ರಿ ಬಂದು ಮನೆ ಸೇರ್ಕೋಬೇಕು. ಇಲ್ಲಿ ಏನು 3 ಕಿಲೋಮೀಟ್ರ್ ಒಳಗಡೆ ನಡ್ಕೊಂಡು ಹೋಗುವಾಗ ರಸ್ತೆಯಲ್ಲಿ ಆನೆ, ಹುಲಿ ಮತ್ತು ಇತರ ಕ್ರೂರ ಮೃಗಗಳು ಇವ್ರ ಮೇಲೆ ದಾಳಿ ಮಾಡಿ ಹಿಂದೆ ಹಲವಾರು ಜನ ಸತ್ತು ಕೂಡ ಹೋಗಿದ್ದಾರೆ, ಆನೆಗಳಿಗೆ ಸಿಕ್ಕಿ ಸತ್ತು ಹೋಗಿದ್ದಾರೆ. ಇದನ್ನ ಯಾವುದನ್ನು ಲೆಕ್ಕಿಸ್ತಾ ಇಲ್ಲ. ಅರಣ್ಯ ಇಲಾಖೆ ಆಗಿರ್ಬೋದು, ಇಲ್ಲಿ ಆಳುವ ಸರ್ಕಾರ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ITDP ಇಲಾಖೆ ಆಗಿರ್ಬೋದು, ಯಾವುದು ಇವ್ರನ್ನ ಸರಿಯಾಗಿ ಗುರುತಿಸ್ತಾ ಇಲ್ಲ. ಈಗಲೂ ಕೂಡ ಒಂದು ರೀತಿ ಅಲೆಮಾರಿ ಟೈಪು ಇವರು ಬದುಕ್ತಾ ಇದ್ದಾರೆ, ಒಂದು ರೀತಿ ಅಪಾಯದಲ್ಲಿ ಬದುಕ್ತಾ ಇದ್ದಾರೆ. ಇವು ಇಲ್ಲಿ ಮಕ್ಕಳು ಶಾಲೆಗೆ ಹೋಗೋಕ್ಕಾಗ್ತಾ ಇಲ್ಲ. ಯಾರು ಆರೋಗ್ಯ ಕೆಟ್ಟೋದ್ರೆ 3 ಕಿಲೋಮೀಟ್ರ್ ರಾತ್ರಿ ಆಸ್ಪತ್ರೆಗೆ ಬೆಡ್ಶೀಟ್ ಕಟ್ಕೊಂಡು ಹೊತ್ಕೊಂಬರ್ತಾರೆ. ಅವ್ರು ರಾತ್ರಿ ಹೊತ್ಕೊಂಬರುವಾಗ ಆನೆಗಳು ಮತ್ತು ಕ್ರೂರ ಮೃಗಗಳಿಗೆ ಸಿಕ್ಕಿ ಸಾಯಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತು ಅದರಿಂದ ಎಲ್ಲ ಸರ್ಕಾರಿ ಸವಲತ್ತುಗಳಿಂದ ವಂಚಿತರಾಗಿ ಇವರು ಕಾಡು ಪ್ರಾಣಿಗಳಿಗಿಂತ ಹೆಚ್ಚು ಅಪಾಯಕಾರಿ ಇದಕ್ಕೆ ಸಿಕ್ಕಿ ಪ್ರಾಣಿಗಳಿಗಿಂತ ಹೆಚ್ಚು ಕಡೆಯಾಗಿ ಬದುಕ್ತಾ ಇದ್ದಾರೆ. ಇಲ್ಲಿ ಪ್ರಾಣಿಗಳಿಗೆ ಬದುಕಲಿಕ್ಕೆ ಎಲ್ಲ ಹಕ್ಕುಗಳಿದ್ದಾವೆ, ಎಲ್ಲ ಅನುಕೂಲತೆಗಳಿದ್ದಾವೆ. ಆದರೆ ಇಲ್ಲಿಯ ನಮ್ಮ ಏನು ಗೋಣಿಗದ್ದೆ ನಮ್ಮ ಆದಿವಾಸಿ ಜನಾಂಗಕ್ಕೆ ಬದುಕಲಿಕ್ಕೆ ಯಾವುದೇ ಹಕ್ಕುಗಳಿಲ್ಲಿಲ್ಲ. ಇವರು ಇವತ್ತು ಕೂಡ ಇವ್ರನ್ನ ಇಲ್ಲಿಯ NGOಗಳು ಒಂದು ಕಡೆ, ಇಲ್ಲಿನ ಸರ್ಕಾರ, ಇಲ್ಲಿನ ಗ್ರಾಮ ಪಂಚಾಯಿತಿ, ITDP ಇಲಾಖೆ, ಅರಣ್ಯ ಇಲಾಖೆ ಎಲ್ಲರೂ ಕೂಡ ಇವ್ರನ್ನ ವಂಚಿಸ್ತಾ ಬಂದಿದ್ದಾರೆ. ಇವತ್ತು ನಮ್ಮ ಪೊನ್ನಣ್ಣ ಅವರು ಈ ಭಾಗದಲ್ಲಿ ಒಂದು ಪ್ರಗತಿಪರ ಒಂದು ಜನಪರ ವ್ಯಕ್ತಿಯಾಗಿ ನಾವೆಲ್ಲರೂ ಅವ್ರನ್ನ ಗೆಲ್ಲಿಸಿದ್ದೀವಿ. ಪೊನ್ನಣ್ಣ ಅವರು ಇಲ್ಲೆಲ್ಲ ಕಡೆ ಹೆಚ್ಚೆಚ್ಚು ಕೆಲಸ ಮಾಡ್ತಾಯಿದ್ದಾರೆ. ಹೆಚ್ಚೆಚ್ಚು ಎಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂದರೆ ಆ ರಸ್ತೆಗಳು ಮತ್ತು ಏನು ಊರುಗಳಿಗೆ ರಸ್ತೆಗಳು, ಸೇತುವೆಗಳು ಇಂಥವ್ರನ್ನ ಹೆಚ್ಚೆಚ್ಚು ಕಟ್ತಾ ಇದ್ದಾರೆ. ಪೊನ್ನಣ್ಣವರು ಹೆಚ್ಚು ಗಮನ ಹರಿಸಬೇಕಾದದ್ದು ಇಂಥ ಒಂದು ಪ್ರದೇಶಕ್ಕೆ ಈ ಜನರನ್ನ ಮುಖ್ಯವಾಹಿನಿ ತರಲಿಕ್ಕೆ ಇವರು ಏನು ಪೊನ್ನಣ್ಣವರು ಗಮನ ಹರಿಸಬೇಕು. ಅದರಿಂದ ಪೊನ್ನಣ್ಣವರಿಗೆ ಈ ಒಂದು ಈ ಮುಖಾಂತರ ನಾನು ಒತ್ತಾಯ ಮಾಡೋದಂದರೆ, ನಿಮಗೆ ನಿಜವಾಗಲೂ ಆದಿವಾಸಿಗಳ ಬಗ್ಗೆ, ದಲಿತರ ಶೋಷಿತರ ಬಗ್ಗೆ, ಈ ಜನಾಂಗದ ಬಗ್ಗೆ ಕರುಣೆ ಇದ್ದರೆ ಮೊದಲು ಈ ಜನಾಂಗವನ್ನು ನೀವು ಏನು ಅಲ್ಲಿ ಅರಣ್ಯ ಇಲಾಖೆಯವರು 10 ಸೆಂಟಿಗೆ ಸೀಮಿತಗೊಳಿಸಿದ್ದಾರೆ, ಅವ್ರನ್ನ ಈ ರಸ್ತೆ ಅಂಚಿಗೆ ನೀವು ಅಲ್ಲಿ ಒಳಗಡೆ ಏನು ಕೊಟ್ಟಿದ್ದೀರಿ ಅದೇ ಅರಣ್ಯದಲ್ಲಿ, ಅದೇ ಅರಣ್ಯದ ಅಂಚಿಗೆ, ರಸ್ತೆ ಅಂಚಿಗೆ ತಗೊಬಂದು ಅವ್ರಿಗೆ ಆ ಏನು ಜಾಗ ಕೊಟ್ಟಿದ್ದಾರೆ ಅದೇ ಜಾಗ ಇಲ್ಲಿ ಕೊಟ್ಟು, ಇಲ್ಲಿ ರಸ್ತೆ ಅಂಚಿಗೆ ಮನೆಗಳು ಮಾಡಿಕೊಟ್ಟು, ಮತ್ತು ಶಾಲೆ ಮಾಡಿಕೊಟ್ಟು, ಅಂಗನವಾಡಿ ಮಾಡಿಕೊಟ್ಟು, ಆಸ್ಪತ್ರೆ ಮಾಡಿಕೊಟ್ಟು, ಎಲ್ಲ ಅನುಕೂಲತೆಗಳು ಮಾಡಿಕೊಟ್ರೆ ನಿಜವಾಗಲೂ ಅವ್ರು ನಾಗರಿಕ ಸಮಾಜಕ್ಕೆ ಬರ್ತಾರೆ, ಎಲ್ಲ ಅನುಕೂಲತೆಗಳನ್ನು ಪಡ್ಕೊಳ್ತಾರೆ, ಅವರು ಕೂಡ ಮನುಷ್ಯರಾಗಿ ಬದುಕ್ತಾರೆ. ಅದಕ್ಕೆ ನೀವು ಸರ್ಕಾರ ಮತ್ತು ಪೊನ್ನಣ್ಣ ಇವರೆಲ್ಲರೂ ಸೇರಿ ನೀವು ಇವ್ರ ಪರವಾಗಿ ನಿಲ್ಲಬೇಕು.
ನಮ್ಮ ಹಾಡಿ ಒಳಗೆ ಇರೋಂಥ ಕಷ್ಟ ತುಂಬ ಕಷ್ಟ ಇದೆ, ನಡೆಯೋಕ್ಕೆ ಕಷ್ಟ ಆಯ್ತದೆ. ಇನ್ನಿಲ್ಲಿಂದ ಬೆಳಿಗ್ಗೆ ಎದ್ದು 8 ಗಂಟೆಗೆ ನಡೆದ್ರೆ 9 ಗಂಟೆಗೆ ಲಕ್ಕೊಂದು ಕೂಡು ತಲುಪ್ತೀವಿ. ಅಲ್ಲಿಂದ ಕೆಲಸ ಬಿಟ್ಟು ಬರೋದು 6 ಗಂಟೆ ಆಯ್ತದೆ. ಲಕ್ಕೊಂದಕ್ಕೆ ಬರೋದಕ್ಕೆ 6 ಗಂಟೆ ಆಯ್ತದೆ. ಅಲ್ಲಿಂದ ಮನೆ ಬಂದು ತಲುಪಾಗ 6, 6:30 ಆಯ್ತದೆ. ಅಲ್ಲಿಂದ ತೋಡಿಗೆ ಹೋಗಿ ಪಾತ್ರೆ ತೊಳೆದು ಅಲ್ಲಿಂದ ಆಮೇಲೆ ಬಂದು ಮನೆ ಅಡುಗೆ ಮಾಡಿ ತಿಂದು ಮಲಗೋತ್ತಿಗೆ 10, 11 ಗಂಟೆ ಟೈಮ್ ಆಯ್ತದೆ ಸರ್. ಅದಕ್ಕೆ ಮನೆ ಅಲ್ಲಿಂದ ನಮಗೇನೆ ತೊಂದರೆ ಆಯ್ತದೆ. ಅದಕ್ಕೆ ನೀವೇ ಸೈಡ್ಗೆ ಮಾಡಿಕೊಟ್ರೆ ಇನ್ನೂ ಸುಲಭ ಆಯ್ತದೆ ನಿಮಗೆ, ಮಕ್ಳಿಗೇನು ಸುಲಭ ಆಯ್ತದೆ, ನಮಗೇನು ಸುಲಭ ಆಯ್ತದೆ. ಅಲ್ಲಿಂದ ಏನಾದರೂ ಹುಷಾರಲ್ಲಿದ್ದರೆ ರಾತ್ರಿ ಹೊತ್ತು ಏನಾದರೂ ಗಾಡಿ ಹೇಳಿದ್ರೆ ಆ ಗಾಡಿನವರು ಯಾರು ಬರೋದಿಲ್ಲ. ಹುಷಾರಿಲ್ಲದೆ ಇರುವಾಗ ಇಲ್ಲಿಂದ ನಡೆಯೋತ್ತಿಗೆ 3 ಕಿಲೋಮೀಟ್ರ್ ನಡೆಯೋತ್ತಿಗೆ ನೀರು ಹಿಡ್ಕೊಂಡು ಅಷ್ಟು ಸಂಕಟದಲ್ಲಿ ನಡೆದಿದ್ದೀವಿ ಸಾವಿರನಾರು. ಅಷ್ಟು ಸಂಕಟ ಆಯಿತು ನಮಗೆ. ಅದರಿಂದ ನಮಗೆ ಸ್ವಲ್ಪ ಸೈಡ್ಗೆ ಕೊಟ್ಟರೆ ನಮಗೆ ಇನ್ನೂ ಸುಲಭ ಆಯ್ತದೆ. ಏನಾದರೆ ಯಾರು ಹೇಳಿದ್ರು ಯಾರು ಅಕ್ಕಪಕ್ಕದಲ್ಲಿರೋರು ಯಾರು ಬರೋದಿಲ್ಲ. ಇನ್ನು ಗಾಡಿ ಹೇಳೋತ್ತಿಗೆ ಫೋನ್ ಮಾಡಿದ್ರೆ ಅವರಷ್ಟು ಟೈಮಲ್ಲಿ ಆನೆ ಹುಲಿ ಕರಡಿ ಎಲ್ಲ ಇರೋ ಟೈಮಲ್ಲಿ ಅವರಷ್ಟು ಟೈಮಲ್ಲಿ ಬರ್ತಾರೆ. ಮಧ್ಯರಾತ್ರಿಯಲ್ಲಿ 12 ಗಂಟೆ ಟೈಮಲ್ಲಿ ಅವ್ರು ಬರೋದಿಲ್ಲ ಸರ್. ಅದಕ್ಕೆ ನಾವು ಇಲ್ಲೇ ಸ್ವಲ್ಪ ಸೈಡ್ಗೆ ಮಾಡಿಕೊಟ್ರೆ ಇನ್ನೂ ನಮಗೆ ಸುಲಭ ಆಯ್ತದೆ ಹೋಗೋದಕ್ಕೆ ಬರೋದಕ್ಕೆ. ಒಂದು ಹೆಂಗಸು ನಡೆಯೋತ್ತಿಗೆ ಕಷ್ಟ ಆಯ್ತದೆ. ಅದಕ್ಕೆ ಇಬ್ಬರು ಜೊತೆ ಇದ್ದರೆ ಹೋಗ್ಬೋದು, ಇಲ್ದಿದ್ರೆ ಗಂಡಸರು ಜೊತೆಯಲ್ಲಿ ಗಂಡಸರು ಬೇಕು.
ಅದಕ್ಕಾಗಿ ನನಗೆ ಇನ್ನು ಮಾಡಿಕೊಟ್ರೆ ನನಗೆ ಇನ್ನೂ ಸುಲಭ ಆಯ್ತದೆ ಸರ್. ಭಾರಿ ತೊಂದರೆ. ಮನೆ ನೋಡಿದರೆ ಮನೆ ಇದೆಲ್ಲ ಇದು ಮನೆ ಅಂತ ಹೇಳ್ತಾರೆ ಸರ್. ತಾಟು ಮನೆಯಲ್ಲಿ ಕಟ್ಕೊಂಡು ಅದೊಂದು ಗೋಡೆ ಇಲ್ಲ, ಬಾಗಿಲು ಇಲ್ಲ. ಏನಾದರೂ ನುಗ್ಗಿದ್ರೆ, ಮನುಷ್ಯರು ಬಂದು ನುಗ್ಗಿದ್ರು ಕೇಳೋರು ಇಲ್ಲ, ನೋಡೋರು ಯಾರಿಲ್ಲ. ಆ ಥರದಲ್ಲಿ ನಾವು ಇರೋದು ಸರ್. ಅದಕ್ಕೆ ನಾವು ಸೈಡ್ಗೆ ಮಾಡಿಬಿಟ್ಟು ಒಂದು ಒಳ್ಳೆಯದಾಗಿ ಮನೆ ಇದ್ದರೆ ನಮಗೆ ಯಾವುದೊಂದು ವ್ಯವಸ್ಥೆ ಮಾಡಿಕೊಟ್ರೆ ಸಾಕು. ಅದಷ್ಟೇ ನಾವು ಕೇಳ್ತಾ ಇರೋದು, ಬಾಕಿ ಇರೋದು ಏನು ಕೇಳ್ತಾ ಇಲ್ಲ ಸರ್.
ಆದರೆ ನಾವು ಇಲ್ಲಿ ಇರೋದು 3 ಕಿಲೋಮೀಟ್ರು ಒಳಗಡೆ. ಆದರೆ ನಮಗೆ ಇಲ್ಲ ಒಳಗಡೆಯಿಂದ ನಿಮಗೆ ರೋಡ್ ಅಂಚಿಗೆ ಒಂದು ಮನೆಯನ್ನು ಮಾಡಿಕೊಡಿ ಅಂತ ಸರ್ಕಾರನ ನಾವು ಕೇಳ್ತಾ ಇರೋದು. ಆದರೆ 5-6 ವರ್ಷದಿಂದ ನಾವು ಇವ್ರ ಸಂಘಟನೆಯಲ್ಲಿ ಓಡಾಡ್ತಾ ಇದ್ದೀವಿ. ಅದರಿಂದ ನಮಗೆ ಸ್ವಲ್ಪ ಅನುಕೂಲ ಆಗುಂಟು. ಆದರೆ ಪ್ಲಾಸ್ಟಿಕ್ ಶೆಡ್ಡಲ್ಲಿ ನಾವು ಜೀವನ ಮಾಡೋದು ಇದುವರೆಗಂಟ. ಇವ್ರದ್ದೇ ಬಂದು ನಿಮಗೆ ಪ್ಲಾಸ್ಟಿಕ್ ಶೆಡ್ ಸಿಕ್ಕಿರೋದು. ಇಲ್ಲಾಂದರೆ ನಾವು ಹುಲ್ಲು ಶೆಡ್ಡಲ್ಲೇ ಬದುಕತ್ತಿದ್ವಿ ಇಷ್ಟು ವರ್ಷ ಗಂಟ. ನಮಗೆ ಅಂಚು ಗಿಂಚು ಅದು ಇದು ಮನೆ ಅನ್ನೋದನ್ನು ಏನಿತ್ತಿಲ್ಲ ನಮಗೆ, ಬರೀ ಹುಲ್ಲು ಶೆಡ್ಡೆ. ಇವರಿಂದ 5-6 ವರ್ಷದಿಂದ ಏನು ನಾವು ಇವ್ರ ಜೊತೆಲಿ ಸೇರಿಕೊಂಡು ನಿಮಗೆ ಪ್ಲಾಸ್ಟಿಕ್ ಶೆಡ್ ಪ್ಲಾಸ್ಟಿಕನ್ನು ಕೊಡಿಸ್ತಾ ಇದ್ದಾರೆ ಇವರಲ್ಲಿ. ಇದುವರೆಗಂಟ ನಮಗೆ ಆ ಪ್ಲಾಸ್ಟಿಕ್ ಬರ್ತಿತ್ತಿಲ್ಲ, ಬರೀ ಹುಲ್ಲು ಶೆಡ್ ಮಾತ್ರ. ಅಷ್ಟಕ್ಕೆ ನನ್ನ ಮಾತ್ರ ಮುಗಿಸ್ತೀನಿ.
ಅದಕ್ಕೆ ಇಲ್ಲಿ ರೋಡ್ ಸೈಡ್
ಈ ಕಾಡಲ್ವ ಇದು ನಾಗರಹೊಳೆ?
ಹಾಂ, ನಾಗರಹೊಳೆ ಕಾಡ
ಎಷ್ಟು ಕಿಲೋಮೀಟ್ರ್ ಓಡಾಡ್ತೀರಿ?
3 ಕಿಲೋಮೀಟ್ರು
ಒಂದು ಸೈಡ್ ಓಡಾಡೋದಕ್ಕ
ಎರಡು ಸೈಡು ಹಿಂದೆ ಮುಂದೆ 6.
6 ಕಿಲೋಮೀಟರ್.
ಹಾಂ
6 ಕಿಲೋಮೀಟ್ರ್ ಓಡಾಡ್ತೀರಿ.
ಹಾಂ, ನಮಗೆ ಪ್ರಾಣಿಯಿಂದ ಭಾರಿ ಹಿಂಸೆ ಉಂಟು.
ಏನು ತೊಂದರೆ ಆಗ್ತಿದೆ
ಪ್ರಾಣಿ ಈಗಾಗಲೇ ರೈಲ್ ಕಂಬಿನ ಹಿಂದೆ ಮುಂದೆ ಹಾಕ್ತಾ ಇದ್ದಾರೆ ಸರ್ಕಾರದವರು, ಅರಣ್ಯದವರು. ಅದೆಲ್ಲ ಕಟ್ಟಿ ಕೂಡ ಹಾಕ್ಬಿಟ್ಟು ಅದ್ರೊಳಗಡೆ ನಮ್ಮನ್ನ ಸೇರಿಸ್ಬಿಡ್ತಾರೆ ದುಡ್ಡು ಹಾಕಿದಂಗೆ. ಇನ್ನೂ ನಮಗೆ ಕಷ್ಟ ಆಯ್ತದೆ. ಆನೆದು, ಹುಲಿದು, ಚಿರತೆದು ಎಲ್ಲ ಉಂಟು ನಮಗೆ ನಮ್ಮ ಕಾಡಲ್ಲಿ.
ಓಡಾಡೋದಕ್ಕೆ ಭಾರಿ ಕಷ್ಟ, ಸಣ್ಣ ಪುಟ್ಟ ಮಕ್ಕಳೇ.
ಅಲ್ಲಿ ಮಕ್ಕಳು ಮರನೆಲ್ಲ ನಡೆಯೋಕ್ಕೆ ಮಾಡೋಕ್ಕೆ ಅದೆಲ್ಲ 3-3 6 ಕಿಲೋಮೀಟ್ರ್ ನಡೆಯೋಕ್ಕೆ ಭಾರಿ ಕಷ್ಟ ಉಂಟು ನಮಗೆ.
ನೀರು ಯಾರು ಬರ್ತೀಯ?
ಅದರಲ್ಲಿ ಇಲ್ಲಿಂದ 3 ಕಿಲೋಮೀಟ್ರ್ ನಾವು ಹಿಂದೆ ಮುಂದೆ ಓಡಾಡಬೇಕು, ಮುಂದೆ ಹಿಂದೆ ಓಡಾಡಬೇಕು, 3-3 6 ಕಿಲೋಮೀಟ್ರ್ ಓಡಾಡಬೇಕು. ಆದರೆ ನಮಗೆ ಇಲ್ಲಿ ಆನೆದು ಕಾಟ, ಹುಲಿದು ಕಾಟ, ಪ್ರಾಣಿಗಳ ಕಾಟ ನಮಗೆ ಜಾಸ್ತಿ ಆಗುಂಟು. ಆದರೆ ನಮಗೆ ಅಲ್ಲಿಯೂ ಉಂಟು ನಮಗೆ ಮನೆ, ಅದೇ ಮನೆ ನೀವು ಹಂಚಿಗೆ ಕೊಡಿ. ಅದು ನಮಗೆ ಅಲ್ಲಿ ಮಾಡಿಕೊಟ್ರೆ ಮುಂದೆ ಮತ್ತು ಶಾಲೆ, ಅಂಗನವಾಡಿ ಶಾಲೆ ಇದೆಲ್ಲ ಅದನ್ನು ಸೇರಿಸಿ ಇಲ್ಲೇ ಮಾಡಿಕೊಡಿ ಆಸ್ಪತ್ರೆ.
ನಮಗೆ ಇಲ್ಲಿ ಹೋಗೋದು ಬರೋದು 3 3 6 ಕಿಲೋಮೀಟ್ರ್ ಆಯ್ತದೆ. ಚಿಕ್ಕ ಮಕ್ಕಳು ಇರೋದು. ಆನೆ ಹುಲಿ ಕರಡಿದು ನಮ್ಮದು ಕಾಟ ಜಾಸ್ತಿ ಆಗಿದೆ. ಅದಕ್ಕೆ ಅದರಿಂದ ನಾವು ಇಲ್ಲಿಂದ ಶಿಫ್ಟಾಗಿ ಸೈಡಿಗೆ ನಮಗೆ ಏನೋ ಸೌಲಭ್ಯ ಮಾಡಿಕೊಡಿ ಅಂತ ನಾವು ಕೇಳ್ತಾಯಿದ್ದೀವಿ. ಇಲ್ಲಿ ಈಗನೇ ಹೋಗೋದು ಬರೋದು ನಡೆಯೋದು ಭಾರಿ ನಮಗೆ ತೊಂದರೆ.
ಮಳೆಗಾಲದಲ್ಲಿ?
ಮಳೆಗಾಲದಲ್ಲಿ ರೋಡ್ ಮುಚ್ಚೋಗಿರ್ತದೆ, ಕಾಡು ಬೆಳೆದು ಆನೆದು ಜಾಸ್ತಿ ಹುಲಿದು ಜಾಸ್ತಿ ಆಗಿರ್ತದೆ. ರಾತ್ರಿ ಹೊತ್ತು ಬರೋದಲ್ಲ ಹೋಗೋದಲ್ಲ ಹಾಸ್ಪಿಟ್ಲಿಗೆ, ಅದೇ ಅಲ್ಲಿಗೆ ಇಲ್ಲಿಗೆ ಏನಾದರೂ ಹುಷಾರು ಆಗಿ ಬಿದ್ದೋದ ಮೇಲೆ ಹೋಗೋದಕ್ಕೆ ನಮಗೆ ಗಾಡಿ ಇಲ್ಲ.
ನಮಗೆ ಯಾವುದೊಂದು ಫೋನ್ ಸಿಕ್ಕೋಲ್ಲ ಅಲ್ಲಿ. ಎಲ್ಲ ತೊಂದರೆ ತಾಪತ್ರಯಿಂದ ನಾವು ಇಲ್ಲಿಂದ ಶಿಫ್ಟಾಗಿ ನಾವು ಬಾರ್ಡ್ರಿಗೆ ಹೋಗ್ತೀವಿ ಅಂತ ತಮ್ಮನ್ನ ನಾವು ಬೇಡ್ಕೊಳ್ತೀವಿ.
ನಮಗೆ ನಡೆಯೋಕ್ಕೆ ಮಾಡೋಕ್ಕೆ ಓಡಾಡೋಕ್ಕಾಗಲ್ಲ, ತೋಡಿಗೆನೇ ಹೋಗಬೇಕು ಆನೆ ಕಾಟದಲ್ಲಿ. ನಮಗೆ ಅದಕ್ಕೆ ಸೈಡಿಗೆ ಮಾಡಿಕೊಡಿ ಅಂತ ಕೇಳ್ತೀವಿ.
ನಮಗೆ ತುಂಬ ಇಲ್ಲಿ ಪ್ಲಾಸ್ಟಿಕ್ ಹಾಕ್ಕೊಂಡು ಮಳೆಗಾಲದಲ್ಲಿ ಪ್ಲಾಸ್ಟಿಕ್ ಕಿತ್ತೋದರೆ ನಮಗೆ ತುಂಬಾ ತೊಂದರೆ. ಅಲ್ಲಿ ಪ್ಲಾಸ್ಟಿಕ್ ಹಾಕು, ಇಲ್ಲಿ ಪ್ಲಾಸ್ಟಿಕ್ ಹಾಕು, ಸೋರ್ತದೆ, ಹಂಗೆ ಹಿಂಗೆ ಅಂತ ನಾವು ಗಂಡ ಹೆಂಡ್ತಿ ಮಕ್ಕಳನ್ನೇ ಬೈಕೊಂಡು ಆಡೋದು. ಅದಕ್ಕೆ ನಮಗೆ ಮನೆ ಇಲ್ಲ, ಏನಿಲ್ಲ, ನಾವು ಬಾರ್ಡ್ರಿಗೆ ಬರ್ತೀವಿ ಅಂತ ಅಧಿಕಾರಿಗಳನ್ನ ಕೇಳಿದ್ದೀವಿ. ಯಾರೂ ಇಲ್ಲಿಗೆ ಬಂದ್ರೂ ಯಾರು ನಮ್ಮನ್ನ ಕೇಳೋರಿಲ್ಲ, ನೋಡೋರಿಲ್ಲ. ಒಂದು ಟೀ ಕಡೆಗೆ ಓಟ್ ಹಾಕಿದ್ದೀವಿ ಸರ್, ಯಾರೂ ತಿರುಗಿ ನೋಡೋಂಗಿಲ್ಲ, ಯಾರು ಏನಿಲ್ಲ ಸರ್. ಈಗ ಒಂದು ಬಾತ್ರೂಮ್ ಇಲ್ಲ ಮೀಕೊಳ್ಳೋಕ್ಕೆ, ಹೆಣ್ಮಕ್ಳಿಗೆ ತುಂಬ ತೊಂದರೆ. ಒಂದು ಡೆಲಿವರಿ ಕೇಸ್ ಇದ್ದರೂ ನಮಗೆ ಇಲ್ಲಿಂದ ಅಲ್ಲಿಗೆ ಗಾಡಿ ಬಾಡಿಗೆ ಮಾಡಬೇಕು, ಅದಕ್ಕೆ ಬಾಡಿಗೆ ಕೊಡಬೇಕು. ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿ ತಗೊಂಡ್ರೆ ಅದನ್ನು ಅಲ್ಲಿಂದ ಇಲ್ಲಿಗೆ ಗಾಡಿ ಬಾಡಿಗೆ ಮಾಡಿಕೊಂಡು ಬರಬೇಕು. ಅದರಲ್ಲಿ ಮಳೆಗಾಲದಲ್ಲಿ ಒಂದು ಟೈಮ್ ಕೆಲಸ ಇದ್ದರೆ ಆಯಿತು, ಇಲ್ಲದಿದ್ದರೆ ಆಯಿತು. ಅದರಲ್ಲಿ ನಮಗೆ ಎಲ್ಲಿಂದ ಕೂಲಿ ಬರ್ತದೆ? ಕೂಲಿ ಇಲ್ಲ, ಏನಿಲ್ಲ ಸರ್. ನಾವು ಅದರಲ್ಲಿ ಬಾಡ್ರಿಗೆ ಕೇಳಿದ್ದು ನಿಜಾನೇ, ಅದಕ್ಕೆ ನಾವು ಬಾಡ್ರಿಗೆ ಬರ್ತೀವಿ. ನಮಗೆ ಮನೆ ಮಾಡಿ ಕೊಟ್ಟರೆ ಒಳ್ಳೆಯದು.
ಈಗ ಹುಷಾರಿಲ್ಲ ಅಂತಂದ್ರೆ ಏನು ಮಾಡ್ತೀರಿ?
ಹುಷಾರಿಲ್ಲ ಅಂದರೆ ಒಂದು ಗಾಡಿ ಇಟ್ಕೊಳ್ತೀವಿ, ಅದಕ್ಕೆ ಬಾಡಿಗೆ ಕೊಡಬೇಕು, ಇಲ್ಲಿಂದ ಅಲ್ಲಿಗೆ ಬಾಡಿಗೆ ಕೊಡಬೇಕು.
ಎಲ್ಲಿಗೆ?
ಕುಟ್ಟಕ್ಕೆ ಹೋದ್ರೆ ಆಯಿತು, ಕುಟ್ಟಕ್ಕೆ ಹೋದರೆ ಆಯಿತು, ಅಲ್ಲಿ ಇಲ್ಲಿ ಆಗೋದಿಲ್ಲ, ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಅಂದರೆ ಅಲ್ಲಿಗೆ ಹೋಗ್ಬೇಕು, ಅಲ್ಲಿಂದ ದುಡ್ಡು ಜಾಸ್ತಿ ಆಯ್ತದೆ ಸರ್. ಅದಕ್ಕೆ ನಮಗೆ ಇದು ಹೆಣ್ಣು ಮಕ್ಕಳು ಇಲ್ಲಿ ಓಡಾಡೋಕ್ಕೆ ಕಷ್ಟ. ಒಂದು ಆನೆ ಹುಲಿ ಕರಡಿ ಅದು ಇದು ಇದ್ದರೆ ಓಡಾಡೋಕ್ಕೆ ಸುಲಭ. ಯಾರೂ ಇಲ್ಲದೇ ಇಲ್ಲಿಗೆ ಬರೋಕ್ಕೆ ಆಗೋದಿಲ್ಲ, ಯಾರಾದರೂ ಒಬ್ಬರು ಜೊತೇಲಿ ಇದ್ದೇ ಇರಬೇಕು. ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ, ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಯಾರಾದರೂ ಒಬ್ಬರು ಜೊತೇಲಿ ಇದ್ದೇ ಇರಬೇಕು.
ನೀವು ಜೀವನಕ್ಕೆ ಏನು ಮಾಡ್ತೀರಾ?
ನಾವು ಜೀವನಕ್ಕೆ ಏನು
ಕೆಲಸ ಏನು ಮಾಡ್ತೀರಿ? ಕೆಲಸ
ಕೆಲಸ ತೋಟದಲ್ಲಿ ಕೆಲಸ ಮಾಡ್ತೀವಿ ಸರ್, ರೈತರ ಮನೆಗಳಲ್ಲಿ,
ಎಲ್ಲಿ? ಅದು ಎಲ್ಲಿ
ತೋಟದಲ್ಲಿ, ಎಸ್ಟೇಟು.
ಅಂದರೆ ಎಷ್ಟು ದೂರ ಹೋಗ್ತೀರಿ?
ಇಲ್ಲಿಂದ 3 ಕಿಲೋಮೀಟ್ರ್ ಹೋಗಿ ಅಲ್ಲಿ ಗಾಡಿ ತರೋರು ತರ್ತಾರೆ, ಗಾಡಿ ತರದವರು ರೈತರುಗಳು ಗಾಡಿ ತರೋಂಗಿಲ್ಲ. ಅಲ್ಲಿಂದ ಬಸ್ಸಲ್ಲಿ ಹೋಗೋದು, ಇದು ನಾವು ಬಸ್ಸಿಗೆ ಕೂಲಿ ಹಾಕ್ಕೊಂಡು ಹೋಗೋದು, ಅಲ್ಲಿಂದ ಪುನಃ ನಮ್ಮ ಕೈಯರಂದೇ ಕೂಲಿ ಹಾಕ್ಕೊಂಡು ಇಲ್ಲಿಗೆ ಬರೋದು, ಅಲ್ಲಿ ಇಳ್ಕೊಂಡು ಇಲ್ಲಿಗೆ ನಡ್ಕೊಂಡು ಬರೋದು.
ಈಗ ತುಂಬ ಮಳೆ ಬಂದಾಗ ಏನಾಗುತ್ತೆ ಇಲ್ಲಿ ಸಮಸ್ಯೆಗಳು?
ತುಂಬ ಮಳೆ ಬಂದರೆ ಕೊಡೆ ಹಿಡ್ಕೊಂಡು ಸಾಮಾನು ಎಲ್ಲ ತೊಗೊಂಡ್ರೆ ಬ್ಯಾಗ್ ಹಿಂಗೆ ತೂಕೊಳ್ಳೋದು, ಆಗ ಬರೋದು ಸರ್.
ಅಲ್ಲ, ಈಗ ಪ್ಲಾಸ್ಟಿಕ್ ಮನೇಲಿ ಇದ್ದೀರಲ್ಲ, ವಾಸ ಮಾಡ್ತೀರಿ, ಸಮಸ್ಯೆ ಆಗಲ್ವಾ?
ಹ್ಞೂ ಆಯ್ತದೆ ಸರ್. ಇದು ಇಲ್ಲಿ ಕರೆಂಟ್ ಇಲ್ಲ, ಏನಿಲ್ಲ. ಮಕ್ಕಳು ಮನೇಲಿದ್ದರೆ ಮಕ್ಕಳು ಮನೇಲಿ ಕರೆಂಟ್ ಇರೋ ಜಾಗದಲ್ಲಿ ಓಡಿದರೆ ಬರೋಂಗಿಲ್ಲ ಸರ್. ಇಲ್ಲಿ ಕರೆಂಟ್ ಇಲ್ಲ, TV ಇಲ್ಲ, ಏನಿಲ್ಲ. ಎಲ್ಲೆಲ್ಲಿ ಇರ್ತಾರೆ ಈ ಕಾಡಲ್ಲಿ? ಕಾಡಲ್ಲಿ ಇರೋರು ಯಾರು ಇಲ್ಲ. ಸೊಸೆ ಮಕ್ಕಳು ಬಂದರೂ ಇರೋದಿಲ್ಲ, ಗಂಡು ಮಕ್ಕಳು ಇದ್ದರೂ ಇರೋಂಗಿಲ್ಲ. TV ಬೇಕು, ಕರೆಂಟ್ ಬೇಕು, ತೊಳೆಯೋ ಮನೆ ಬೇಕು, ಸಾರ್ಸೋ ಮನೆ ಬೇಡ ಅಂತಾರೆ ಸರ್. ಎಲ್ಲ ಕುಡಿಯೋ ನೀರಿಗೆ ಗುಂಡಿಗೆ ಒಯ್ತೀವಿ ಸರ್.
ಕುಡಿಯೋ ನೀರಿಗೆಲ್ಲ ಏನು ಮಾಡ್ತೀರಿ?
ನೀರಿಗೆಲ್ಲ ಸಮಸ್ಯೆ ಇದೆ.
ನೀರಿಗೆ ಸಮಸ್ಯೆ ಇದೆ.
ಮತ್ತು ಈಗ ನೀವು ಇಲ್ಲಿ ಮಕ್ಕಳೆಲ್ಲ ಓದಲಿಕ್ಕೆ ಹೋಗ್ತಿದ್ದಾರಾ?
ಹೋಗ್ತಾರೆ ಸರ್.
ಎಲ್ಲಿ?
ಇಲ್ಲಿಂದ ಕುಟ್ಟ, ಕಾನೂರು ಅಲ್ಲಿಗೆಲ್ಲ ಹೋಗ್ತಾರೆ.
ಕಷ್ಟ ಆಗಲ್ವ ಅವರಿಗೆ?
ಆಯ್ತದೆ ಸರ್. ಎಲ್ಲ ಕೈಗೆ ದುಡ್ಡು ಕೊಡಬೇಕು. ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬರೋದು. ಇಲ್ಲಿ ಗಾಡಿ ಏನಿಲ್ಲ.
ಈಗ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾವು ಬಾಡ್ರಿಗೆ ಹೋಗ್ತೀವಿ ಅಂತ ಕೇಳಿದ್ವಿ ಸರ್.
ಇಲ್ಲಿ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕೂಲಿ ಕೆಲಸಕ್ಕೂ ಹೋಗಬೇಕು ಅವರು. ಆ ಕೂಲಿ ಕೆಲಸಕ್ಕೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ತಮ್ಮ ಹಾಡಿಂದ 3 ಕಿಲೋಮೀಟ್ರಿಗೆ ನಡ್ಕೊಂಡು ಬರ್ತಾರೆ. ನಡ್ಕೊಂಡು ಬಂದು ಬೇರೆ ಬೇರೆ ತೋಟಕ್ಕೆ ಹೋಗ್ತಾರೆ. ಭೂಮಾಲೀಕರ ತೋಟಗಳಿಗೆ ಹೋಗಿ ಕೂಲಿ ಕೆಲಸ ಮಾಡಿಕೊಂಡು ಮತ್ತೆ ಸಂಜೆ ವಾಪಸ್ ಇದೇ ದಾರಿನಲ್ಲಿ ಹೋಗಬೇಕು. ಆ ಟೈಮಲ್ಲಿ ಇವರಿಗೆ ಭದ್ರತೆಗಳಿರಲ್ಲ. ಯಾಕೆಂದರೆ ಭಯ, ಯಾವ ಕಾಡು ಪ್ರಾಣಿ ಹೇಗೆ ಬರುತ್ತೆ ಅಂತ ಗೊತ್ತಾಗಲ್ಲ. ಯಾಕೆಂದರೆ ಇದು ನಾಗರಹೊಳೆ ಫಾರೆಸ್ಟ್, ಇದು ಅಭಯಾರಣ್ಯ. ಹೀಗಿರುವಾಗ ಇವ್ರಿಗೆ ಆಲ್ರೆಡಿ ಜಾಗ ಗೊತ್ತು ಮಾಡಿದ್ದೀರಿ, ಎಲ್ಲಿ 3 ಕಿಲೋಮೀಟ್ರ್ ಹಿಂದೆ ಕೊಟ್ಟಿದ್ದೀರಿ, ಅದನ್ನೇ ರಸ್ತೆ ಹಂಚಿ ಕೊಟ್ಟರೆ ಈಗಿರೋದು 20-22 ಕುಟುಂಬ, ಆ ಕುಟುಂಬಗಳಿಗೆ ಬದಲಿ ಜಾಗ ಕೊಡ್ಬೇಕು ನೀವು. ರಸ್ತೆ ಅಂಚಲ್ಲಿದ್ದರೆ ಅವರು ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ, ಶಾಲೆಗಳಿಗೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ, ಅಥವಾ ಹುಷಾರಿಲ್ಲ ಅಂದರೆ ಒಂದು ಹಾಸ್ಪಿಟ್ಲು, ಅಂಗನವಾಡಿ, ಮತ್ತೊಂದು ಏನೋ ಒಂದಕ್ಕೆ ಅವ್ರಿಗೆ ಅನುಕೂಲ ಆಗ್ತದೆ. ಈ ನಿಟ್ಟಿನಲ್ಲಿ ಗಮನ ಹರಿಸ್ಬೇಕು. ನೀವು ತಗೊಂಡೋಗಿ ಒಳಗಡೆ ಹಾಕಿಬಿಟ್ಟಿರ್ತೀರಿ, ಈಗೆಲ್ಲ ರೈಲ್ವೆ ಕಂಬಿಗಳು ಮಾಡ್ತಾಯಿದ್ದೀರಿ, ಅವರು ಒಂದು ರೀತಿ ಕಾಡು ಪ್ರಾಣಿಗಳ ಲೆಕ್ಕಾಚಾರದಲ್ಲಿ ಅವ್ರು ಒಳಗಡೆ ಸೇರಿಸ್ಕೊಂಡ್ಬಿಟ್ರೆ ಅವರು ಸಾಮಾಜಿಕವಾಗಿ ಎಲ್ಲಿ ಬದುಕಕ್ಕಾಗತ್ತೆ? ಸಾಮಾಜಿಕವಾಗಿ ಹೇಗೆ ಕಾಣಿಸ್ಕೊಳ್ತಾರೆ ಅವರು? ಅವ್ರಿಗೂ ಬದುಕಿದೆ ಅಲ್ವಾ? ಇಲ್ಲೇ ಹುಟ್ಟಿ ಬೆಳೆದಂಥವರಿಗೆ ನಾವು ಈ ಅವಕಾಶಗಳನ್ನ ಮಾಡ್ಕೊಳ್ದಾನೆ ಅವರನ್ನು ನಾವು ಈ ರೀತಿ ನಿಕೃಷ್ಟವಾಗಿ ನಡ್ಸ್ಕೊಳ್ಳೋದು ಎಷ್ಟು ಸರಿ? ಈ ನಿಟ್ಟಿನಲ್ಲಿ ಸರ್ಕಾರಗಳು ಕೂಡ ಯೋಚನೆ ಮಾಡಬೇಕು, ತಾಲೂಕು ಆಡಳಿತ ಗಮನ ಕೊಡಬೇಕು, ITDP ಗಮನ ಹರಿಸಬೇಕು, ಅರಣ್ಯ ಇಲಾಖೆ ಮಾನವೀಯತೆಯಿಂದ ನಡ್ಕೋಬೇಕು. ಜೊತೆಗೆ ಇಲ್ಲಿನ ಶಾಸಕರು ಅಭಿವೃದ್ಧಿ ಕೆಲಸದ ಜೊತೆಗೆ ಈ ಆದಿವಾಸಿಗಳಿಗೆ ಸೂರನ್ನು ಕಲ್ಪಿಸ್ಕೊಡುವಂಥ ಕೆಲಸ ಮಾಡಬೇಕು ನೀವು. ದಯವಿಟ್ಟು ಒಂದ್ಸರಿ ಭೇಟಿ ಕೊಟ್ಟು ಈ ಜಾಗನ ನೋಡಿ, ಆ ಜಾಗದಿಂದ ಅವರನ್ನು ಪುನರ್ವಸತಿ ಕಲ್ಪಿಸಿ, ಅಂದರೆ ಬೇರೆ ಬದಲಿ ಜಾಗ, ಅಂದರೆ ರಸ್ತೆ ಅಂಚಿಗೆ ನೀವು ಅವ್ರಿಗೆ ಜಾಗ ಕಲ್ಪಿಸಿ ಅವ್ರಿಗೆ ಮನೆ ಕಟ್ಕೊಳ್ಳಿಕ್ಕೆ, ಅಂಗನವಾಡಿಗೆ ಅಥವಾ ಇನ್ನೊಂದು ಪ್ರಾಥಮಿಕ ಚಿಕಿತ್ಸಾ ಕೇಂದ್ರಕ್ಕೆ, ಇನ್ನೊಂದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇವೆ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.